ಗುರು ಹೆಂಗಿರ್ಬೇಕಂತ, ನೋಡಾಕ ಚಂದ ಇರ್ಬೇಕಂತ, ಸುಂದರನಾಗಿರ್ಬೇಕಂತ. ಎಲ್ಲ ಜ್ಞಾನ ಅದು ಇದು ಎಲ್ಲ ಕಲಿಸ್ಬೋದ್ರಿ, ಆದ್ರೆ ಈ ಸೌಂದರ್ಯತೆಯಲ್ಲಿ ಕಲ್ಸಕ್ ಸಾಧ್ಯ ಐತೇನು? ಕಲ್ಸಕ್ ಬರಂಗಿಲ್ಲ. ಅದು ಕೂಡ ಪೂರ್ವ ಜನ್ಮದ ಪುಣ್ಯದ ಪ್ರತಿಫಲ ಇದ್ರೆ ಮನುಷ್ಯ ಸುಂದರನಾಗಿ ಹುಡ್ತಾನ. ಹೇಳೋದ್ ತಿಳಿತಾ? ಪೂರ್ವ ಜನ್ಮದ ಪುಣ್ಯದ ಪ್ರತಿಫಲ ಇದ್ರೆ ಮಾತ್ರ ಹುಡ್ತಾ ಇದ್ದಾನೆ. ಆಮೇಲೆ ಸುಮುಖತ್ವ ಅಂತಕ್ಕಂಥದ್ದು ಏನದಲ್ಲ, ಯಾವಾಗ್ಲೂ ಕೂಡ ಹೆಂಗಿರ್ಬೇಕು ಅಂತಂದ್ರೆ ನಗನಗತಾ ಇರ್ಬೇಕಂತ, ನಗನಗತಾ ಇರ್ಬೇಕಂತ, ಬಿ ಚೇರ್ಫುಲ್ ಅಂತ ಅರವಿಂದ ಆಶ್ರಮದ ತಾಯಿಯವರು ಹೇಳ್ತಾ ಇದ್ದಾರೆ. ಏನೋ ಯಾವಾಗ್ಲೂ ನಕ್ಕೊಂತ ಇರ್ಬೇಕು. ನಗು, ನಿನ್ನೊಡನೆ ನಗುವುದು ಜಗವು, ಆನಂದ ಹೊಂದುವುದು ಸಾರಜ್ಞ ಅಂತ ತಿಳ್ಕೊಂಡು ನಾವು ನಕ್ಕು ಏನ್ ಮಾಡ್ಬೇಕು, ಇನ್ನೊಬ್ಬರನ್ನ ನಗಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಎಂಥವರ ಬ್ರೈನ್ ಟಾನಿಕ್ ಅಂತ. ನಗುದಂದ್ರೆ ಏನ್ ಗೊತ್ತೇನ್ರಿ? ಬ್ರೈನ್ ಟಾನಿಕ್ ಇದ್ದಂಗ. ಹಂಗಂದ್ರೆ ನಿಮಗೊಂದು ಉಪ್ಪಿನಕಾಯಿ ಕೊಡ್ತೀನಿ, ಭಾಳ ಚಂದದ ಕೇಳ್ರಿ, ನಗ್ತಿರ್ಲ? ಬ್ರೈನ್ ಟಾನಿಕ್ ಬೇಕು. ಯಾಕಂತಂದ್ರೆ ದೇಹಕ್ಕೆ ಟಾನಿಕ್ ಇದ್ರೆ ಉಪಯೋಗ ಇಲ್ಲ, ಬ್ರೈನಿಗೆ ಟಾನಿಕ್ ಬೇಕಂತ. ಈಗ ಒಂದು ಊರಿತ್ತಂತ, ಆ ಊರಾಗ ಒಬ್ರು ಗುರುಗಳಿದ್ರಂತ. ಯಾರಿದ್ರಂತ್ರಿ? ನೀವು ಇಲ್ಲೇ ಇದ್ರಿಲ್ಲ? ಹಾ, ನೀವು ಇಲ್ಲೇ ಇರಿ, ಎಲ್ಲಿ ಹೋಗ್ಬೇಡ್ರಿ. ಇನ್ನೊಂದು 4 ದಿವಸ ಇಲ್ಲೇ ಇರ್ರಿ. ಒಬ್ರು ಗುರುಗಳಿದ್ರಂತ, ವಯಸ್ಸು ಭಾಳ ಆಗಿತ್ತಂತ. ಎಷ್ಟು ವಯಸ್ಸಾಗಿತ್ತು ಅಂದ್ರೆ ಒಂದು 75-80 ವರ್ಷ ವಯಸ್ಸಾಗಿರ್ಬೇಕ್ರಿ ಪಾಪ, ಭಾಳ ವಯಸ್ಸಾಗಿತ್ತು ಗುರುಗಳಿಗೆ. ಅವ್ರ ಹತ್ರ ಒಂದು 4-5 ಜನ ಶಿಷ್ಯರಿದ್ದರು. ಹೆಂಗಿದ್ರು? ಒಳ್ಳೆ ಬಾಮ ಗುಂಡ ಇದ್ದಂಗಿದ್ರು. ಬರ್ತಕ್ಕಂಥ ಎಲ್ಲ ಆಹಾರ ಎಡಿಯ ಅದು ಇದು ಎಲ್ಲ ತಾವ ತಿಂದು ಹಿಂಗ ಹಿಂಗಾಗಿದ್ರು. ಗುರುಗಳಿಗೆ ಬರೇ ಎಡಿ ತೋರಿಸ್ತಿದ್ರು, ಗುರುಗಳು ಸಣ್ಣಗಿದ್ರು ಪಾಪ, ವಯಸ್ಸು ಭಾಳ ಆಗಿತ್ತು. ಗುರುಗಳಿಗೆ ಪೂಜಾ ಸಾಮಾನು ಭಾಳ ಇದ್ದು ಸಾಮಗ್ರಿಗಳು ರೀ. ಎಲ್ಲ ಬೆಳ್ಳಿ ಬುಟ್ಟಿ ಅಂತೆ, ಬೆಳ್ಳಿ ಚರಿಗೆ ಅಂತ, ಬೆಳ್ಳಿ ಲೋಟ ಅಂತ, ಚಮಚೆ ಅಂತ, ಆದಂತ ಇದಂತ ಇಷ್ಟು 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 ಹಾಕಿದ್ರು. ಪಕ್ಕದ ಊರಿಗೆ ಪಾದ ಪೂಜೆಗೆ ಕರೆಯಕ್ ಬಂದ್ರು ಯಾರೋ. ಪಕ್ಕದ ಊರಿಗೆ ಪಾದ ಪೂಜೆ ಕರೆಯಕ್ ಬಂದ್ರು. ಬಂದ ತಕ್ಷಣ ಗುರುಗಳು ಹೇಳಿದ್ರು, ನಾಳೆ ಬೆಳಗ್ಗೆ ಇಂಥ ಅವ್ರ ಮನೆಗೆ ಹೋಗ್ಬೇಕು ಪಾದ ಪೂಜೆಗೆ, ಎಲ್ಲ ವಸ್ತುಗಳನ್ನು ಚಂದಾಗೆ ಸಾಮಗ್ರಿಗಳನ್ನು ಕಟ್ಕೋರಿಪ್ಪ ಅಂತ ಹೇಳಿದ್ರು. ಹುಣ್ರಿ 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 ಅಂದು ಹೆಂಗಿದ್ದು ಮಡ್ಡ ಮರಿಯ ತೆಪರ ಹಿಂಗಿದ್ದು ರೀ ಅವ್ರು ಶಿಷ್ಯರು. ಹಂಗಿದ್ರು. ಆಯ್ತು ಹ್ಞೂನ್ರಿ, ಎಸ್ ಎಸ್ ಗುರುಗಳೇ ಗುರುಗಳೇ ಅಂದು ಕಟ್ಕೊಂಡು. ಅವಾಗೆಲ್ಲ ಎಲ್ರಿ ಈಗೆಲ್ಲ ಕಾರು ಬಸ್ಸು ವ್ಯಾನು ಹಿಂಗೆಲ್ಲ ಅದಾವ. ಅವಾಗೆಲ್ಲ ಚಕ್ಡಿ ಒಳಗೆ, ಚಕ್ಡಿ ಅಂದ್ರೆ ಗೊತ್ತಲ್ಲ ನಿಮಗೆ, ಚಕ್ಡಿ ಒಳಗೆ ಪ್ರಯಾಣ ಮಾಡಬೇಕು. ಚಕ್ಡಿ ಒಳಗೆ ಅದನ್ನ ಬುಟ್ಟಿ ಇಟ್ಕೊಂಡ್ರು, ಗುರುಗಳ್ನು ಅದ್ರಾಗ ಕುಂಡ್ರಸಿದ್ರು, ತಾವು ಅದ್ರಾಗ ಕುಂತ್ರು. ಹೊಂಟ್ರಿ ಚಕ್ಡಿ ದಡಗ್ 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 ಮಾಡ್ತು. ಅದು ಹೋಗು ಶಬ್ದ ಇದಕ್ರಿ ಏನಾಯ್ತು ಅಂದ್ರೆ, ಅದೇನು ಗಂಟು ಕಟ್ಟಿದ್ರಲ್ಲ ಬಟ್ಟೆ ಎಲ್ಲ, ಅದು ಸ್ವಲ್ಪ ಬಿಚ್ಕೊಂಡ್ಬಿಡ್ತು. ಬಿಚ್ಕೊಂಡು ಏನಾಗ್ಬಿಡ್ತು ಅಂದ್ರೆ, ಒಂದು ಪ್ಲೇಟ್ ಬೆಳ್ಳಿ ಪ್ಲೇಟು, ಒಂದು ಬೆಳ್ಳಿ ಚಮಚೆ ಕೆಳಗಡೆ ಬಿದ್ದು ಹೋಗ್ಬಿಟ್ಟಿತ್ತು. ಕೆಳಗಡೆ ಬಿದ್ದೋಗಿತ್ತು. ಗುರುಗಳಿಗೆ ವಯಸ್ಸಾಗಿತ್ತಲ್ಲ, ಸ್ವಲ್ಪ ಜೋಪ್ ಹತ್ತಿತ್ತು, ಎಚ್ಚರಕ್ಕಿತ್ತು. ಎಚ್ಚರ ಹತ್ತು ನೋಡಿದ್ರು ಗಂಟು ಬಿಚ್ಚಿತ್ತು, ಒಂದು ಪ್ಲೇಟ್ ಒಂದು ಚಮಚೆ ಇಲ್ಲ. ಗುರುಗಳಂದ್ರು, ಏಯ್ ಇಲ್ಲೊಂದು ಬೆಳ್ಳಿ ಚಮಚೆ ಮತ್ತು ಪ್ಲೇಟ್ ಎಲ್ಲಿ ಹೋಗೈತಿ, ನಮಗ್ ಗೊತ್ತಿಲ್ರಿ ಅಂದ್ರು. ಅವರು ನಿದ್ದಿನ ಮಾಡಕತ್ತಿದ್ರು ಶಿಷ್ಯರು.
ನಮ್ಗೆ ಗೊತ್ತಿಲ್ರಿ ಅಂದ್ರು. ಅವರು ನಿದ್ದೆ ಮಾಡ್ತಿದ್ರು. ಹಾಗೆ ಏನ ಮಬ್ಬದಿರೋ ನೀವು, ಏನೇನು ಬೀಳ್ತಾವ ನೋಡ್ಕೊತ ಬರಕ್ ಬರೋದಿಲ್ಲ ಅಂದ್ರು ಗುರುಗಳು. ಹಾ ಹ್ಞೂ ರೀ ಹ್ಞೂ ರೀ ಅಂದು ಹಂಗ ಹೊಂಟ್ರು. ಮುಂದಕ್ಕೆ ಹೋಗೋರಾಗ ಎರಡು ಮೂರು ಲೋಟನ ಕಾಣೆ ಆಗಿದ್ದು. ಮತ್ತೆ ಗುರುಗಳು ಅಂದ್ರು, ಎಲ್ಲದ ಲೋಟ ಬಿದ್ಕೊಂತ ಬಂದು ರೀ. ಮತ್ತೆ ಹಂಗ ಏನ್ ಮಾಡಿದ್ರಿ? ಏನೇನು ಬೀಳ್ತಾವ ನೋಡ್ಕೊತ ಬಾ ಅಂದ್ರೆ ನೋಡ್ಕೋತ ಬಂದೇವ್ರಿ, ನೋಡ್ಕೋತ ಬಂದೇವ್ರಿ. ಮುಂದೆ ಹೋಗಿ ಹಿಂದೆ ಏನು ಬೀಳ್ತಾವಲ್ಲ ಎತ್ತಿಟ್ಕೊಂತ ಬರ್ರಿ ಅಂದ್ರು ಗುರುಗಳು. ಹ್ಞೂನ್ರಿ ಅಂದ್ರು. ಮತ್ ಮುಂದ್ಕೋತ ಹೋಗೋರಾಗ ಏನೋ ವಾಸನೆ ಬರಾಕತ್ತಿತ್ತು. ಕಣ್ ತೆಗೆದು ನೋಡಿದ್ರಾಗ ಚಕಡಿಯಾಗ ಇಂಥ ಸಗಣಿ ವಾಸನೆ. ಗುರುಗಳಂದ್ರು, ಏನೋ ಇದು, ಮತ್ತೆ ಏನ್ ಬೀಳ್ತತಿ ಅದನ್ನು ಎತ್ತಿಟ್ಕೊಂತ ಬಾ ಅಂದ್ರಲ್ಲ, ಅದಕ್ಕೆ ನಾವು ಎತ್ತಿಟ್ಕೊಂಡ್ ಬಂದೀವಿ ಅಂತ. ಅಯ್ಯೋ, ಇವ್ರ ಜೋಡಿ ತಲೆ ಹೊಡ್ಕೊಳ್ಳೋದು ಭಾಳ ಕಷ್ಟ ಐತಂದ್ರು ಗುರುಗಳು. ಏನಂದ್ರು ಅಂದ್ರ, ನೋಡು, ಹಳ್ಳ ಹರಿಯಾಕತ್ತೈತಿ, ಈ ಹಳ್ಳ ದಾಟ್ಬೇಕು, ಈ ಹಳ್ಳ ದಾಟಿ ಆಚೆ ಕಡೆ ಹೋಗ್ಬೇಕು, ಅದಕ್ಕೆ ನಾ ಒಂದು ಲಿಸ್ಟ್ ಕೊಡ್ತೇನೆ, ಆಚೆ ಕಡೆ ಹೋದ ಮ್ಯಾಗ ಲಿಸ್ಟ್ನಾಗ ಸಾಮಾನು ನನಗೆ ತೋರಿಸ್ಬೇಕಂದ್ರು ಗುರುಗಳು. ಹ್ಞೂ ಅಂದ್ರು. ತೋರಿಸ್ತೀವಿ ತೋರಿಸ್ತೀವಿ. ಎಲ್ಲ ಲಿಸ್ಟ್ ಮಾಡಿದ್ರು, ಇದು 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 ಎಲ್ಲ ಲಿಸ್ಟ್ ಮಾಡಿದ್ರು. ಹೊಂಟು ಚಕಡಿ ಹೊಂಟು, ಅದು ಹೋಗ್ತಾ ಹೋಗ್ತಾ ಬಂಡಿ ಮೇಲೆ ಗಾಳಿ ಹತ್ತಿ ಬಿಡ್ತು, ಚಕಡಿ ಕೆಳಗಡೆ ಉರುಳಿ ಬಿಡ್ತು. ಎಲ್ಲರೂ ಬಿದ್ರು, ಸಾಮಾನು ಬಿದ್ದು. ಇವರ ಗಾಮ ಗುಂಡ ಆಗಿದ್ರಿ ಪಾಪ, ಈಜಿ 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 ಆಚೆ ಕಡೆ ದಡಕ್ಕೆ ಹೋಗಿಬಿಟ್ರು. ಗುರುಗಳು ನೀರಾಗ ಹೊಂಟಿದ್ರು, 80 ವರ್ಷ ವಯಸ್ಸಾಗಿತ್ತು, ನೀರಾಗ ಹೊಂಟಿದ್ರು. ಗುರುಗಳು ಅಂದ್ರು, ಏಯ್ ನನ್ನ ಕರ್ಕೊಬರ್ರಿ ಹೋ, ನನ್ನ ಕರ್ಕೊಬರ್ರಿ ಹೋ ಅಂದ್ರೆ ಅವ್ರು ಕರ್ಕೋಬೇಕಿಲ್ರಿ ಬಂದು. ಅವ್ರು ಏನು ಮಾಡಿದ್ರು, ಕಿಶೆದಾಗಿನ ಚೀಟಿ ತೆಗೆದ್ರು. ಚೀಟ್ಯಾಗ ಗುರುಗಳು ಅದಾರಿಲ್ಲೋ ನೋಡಕತ್ತಿದ್ರು. ಕಿಸೆದಾಗ ಚೀಟ್ಯಾಗ ಗುರುಗಳು, ಏ ಗುರುಗಳಿಲ್ಲ, ಅದಕ್ಕೆ ಏನ್ ಮಾಡುದು? ಸಾಂಬಾರ ಹೋದ್ರು ಗುರುಗಳು ಹೋದ್ರು.